Hi all, welcome back to Darshanminutha YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ಮದುವೆ ಮನೆ ಶೈಲಿಯಲ್ಲಿ ಬಾದಾಮ್ ಪುರಿನ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ಇಲ್ಲಿ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದನ್ನು ಕ್ರಂಚಿಯಾಗಿ ಆ್ಯಂಡ್ ಜ್ಯೂಸಿಯಾಗಿ ಯಾವ ರೀತಿ ಮಾಡ್ಕೊಳ್ಳೋದು, ಮನೆಯಲ್ಲೇ ತುಂಬ ಸುಲಭವಾಗಿ ಕೂಡ ಮಾಡ್ಕೋಬೋದು. ಅದಕ್ಕೋಸ್ಕರ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ನಾನಿಲ್ಲಿ ರೆಸಿಪಿನ ಶೇರ್ ಮಾಡಿದ್ದೀನಿ. ಬನ್ನಿ ಇವಾಗ ಯಾವ ರೀತಿ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಅರ್ಧ kg ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ನಾನಿಲ್ಲಿ ಅರ್ಧ kgಯಷ್ಟು ಮಾಡ್ಕೊತಾ ಇರೋದ್ರಿಂದ ಅರ್ಧ kgಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ನೀವು ಅಷ್ಟು ಕ್ವಾಂಟಿಟಿಲಿ ಮಾಡ್ಕೋಬೋದು. ಈಗ ಇಷ್ಟು ಅರ್ಧ kg ಮೈದಾ ಹಿಟ್ಟಿಗೆ ನಾನಿವಾಗ ಒಂದು 1/4 ಟೇಬಲ್ ಸ್ಪೂನಷ್ಟು ಅರಿಶಿಣ ಪುಡಿನ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಫುಡ್ ಕಲರ್ ಕೂಡ ಯೂಸ್ ಮಾಡ್ಬೋದು, ಬಟ್ ಹೆಲ್ದಿಯಾಗಿ ಮಾಡ್ಕೋಬೇಕು ಅಂತ ಅಂದರೆ ಅರಿಶಿನ ಪುಡಿನೇ ಬೆಸ್ಟ್ ಅಂತ ಹೇಳ್ತೀನಿ. ಮನೆಯಲ್ಲೇ ಅರಿಶಿನ ಪುಡಿ ಇರುತ್ತೆ ಅಲ್ವಾ, ಅರಿಶಿನ ಪುಡಿ ಹಾಕ್ಕೊಂಡ್ರೆ ಆಗೋಯ್ತು. ಫುಡ್ ಕಲರ್ಗಿಂತ ಬೆಸ್ಟ್ ಅರಿಶಿನ ಪುಡಿನೇ ಅಲ್ವಾ. ಆಮೇಲೆ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ ಮೇಯ್ನಾಗಿ ಒಂದು 3ರಿಂದ 4 ಟೇಬಲ್ ಸ್ಪೂನ್ ತುಪ್ಪನ ಹಾಕ್ಕೊತಾ ಇದ್ದೀನಿ. ಇದು ತುಪ್ಪ ಹಾಕ್ಕೊಳ್ಳೋದ್ರಿಂದ ಅದು ಲೇಯರ್ ಲೇಯರ್ ಬರುತ್ತಲ್ಲ, ಅದು ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಒಂದು 3ರಿಂದ 4 ಟೇಬಲ್ ಸ್ಪೂನ್ ತುಪ್ಪನ ಹಾಕ್ಕೊಂಡು ಮೊದಲಿಗೆ ಎಲ್ಲನೂ ಕೂಡ ಈ ಥರ ಡ್ರೈ ಮಿಕ್ಸ್ನ ಮಾಡ್ಕೊತಾ ಇದ್ದೀನಿ. ಡ್ರೈ ಮಿಕ್ಸ್ನ ಮಾಡ್ಕೊಂಡ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊತಾನೆ ಈಗ ಚಪಾತಿ ಹಿಟ್ಟನ್ನ ಕಲಿಸ್ಕೊತೀವಲ್ಲ, ಅದಕ್ಕೆ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು, ತೀರಾ ಗಟ್ಟಿಯಾಗಿ ಕಲಿಸ್ಕೋಬಾರ್ದು. ಸ್ವಲ್ಪ ಸ್ವಲ್ಪ ಚಪಾತಿ ಹಿಟ್ಟು ಅದಕ್ಕೆ ಇರಬೇಕು, ಸ್ವಲ್ಪ ಸಾಫ್ಟ್ ಇರಬೇಕು. ಇಲ್ಲಿ ನೋಡ್ತಾ ಇರ್ಬೋದು ಯಾವ ರೀತಿ ಕಲಿಸ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಇಷ್ಟು ಸಾಫ್ಟಾಗಿ ಬಂದರೆ ಸಾಕಾಗುತ್ತೆ. ಇವಾಗ ಇದನ್ನು ಇನ್ನೊಂದು ಸ್ವಲ್ಪ ಎಣ್ಣೆನ ಮೇಲೆ ಸ್ಪ್ರೆಡ್ ಮಾಡಿಬಿಟ್ಟು ಒಂದು ಪ್ಲೇಟ್ನ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಇದನ್ನು ಚೆನ್ನಾಗಿ ನೆನೆಯಕ್ಕೆ ಬಿಟ್ಬಿಡೋಣ. ಎಣ್ಣೆ ಹಚ್ಚಿದ ಮೇಲೆ ಇನ್ನೊಮ್ಮೆ ನೀಟಾಗಿ ನಾದ್ಕೊಳ್ಳಿ. ಎಣ್ಣೆ ಎಲ್ಲ ನೀಟಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗುತ್ತಲ್ಲ, ಸೊ ಹಂಗಾಗಿ ನಾದ್ಕೊಂಡ್ಬಿಟ್ಟು ಇವಾಗ ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ಇದನ್ನು ನೆನೆಯಕ್ಕೆ ಬಿಟ್ಬಿಡೋಣ. ಇದು 10-15 ನಿಮಿಷ ಚೆನ್ನಾಗಿ ನೆನೆಸಿ ಮಾಡೋದ್ರಿಂದ ಅದು ಲೇಯರ್ ಲೇಯರ್ ಬರುತ್ತೆ ಅಲ್ವ, ಅದು ಕೂಡ ಉಬ್ಬಿ ಉಬ್ಬಿ ಬರುತ್ತೆ. ಸೊ ಹಂಗಾಗಿ ಅದು 10 ನಿಮಿಷ ನೆನೆಯೋಷ್ಟರಲ್ಲಿ ನಾವು ಇದಕ್ಕೆ ಪಾಕನ ಮಾಡ್ಕೊಳ್ಳೋಣ. ಪಾಕದಲ್ಲಿ ಹೆಜ್ತಾರಲ್ವ, ಆ ಪಾಕ ಮಾಡ್ಕೊಳ್ಳೋಕ್ಕೆ ನಾನಿಲ್ಲಿ ಅರ್ಧ kgಯಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಅರ್ಧ kg ಮೈದಾ ಹಿಟ್ಟಿಗೆ ಅರ್ಧ kgಯಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಅದಕ್ಕೆ ನಾನಿಲ್ಲಿ 1.5 ಕಪ್ಪಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಇದು ಒಂದೆಳ ಪಾಕ ಥರ ಬರಬೇಕು ಅಷ್ಟೇ, ತೀರಾ ಗಟ್ಟಿಯಾಗಿ ಕೂಡ ಈ ಪಾಕನ ಕಾಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟ್ ಕೈಗೆ ಈ ಥರ ಅಂಟ್ಕೊತಿದ್ರೆ ಸಾಕಾಗುತ್ತೆ. ಸೊ ಹಂಗಾಗಿ ನಾನು ಪಾಕನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನಾವು ಅದು ಫ್ಲೇವರಾಗಿರಲಿ ಅಂತ ಅಂದ್ಬಿಟ್ಟು ಒಂದು 2 ಏಲಕ್ಕಿನ ಕುಟ್ಬಿಟ್ಟು ಪುಡಿ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಇವಾಗ ಕುದೀತಾ ಇದೆ, ನೀವು ನೋಡ್ತಾ ಇರ್ಬೋದು. ಇದು ಕುದೀತಾ ಇರ್ಬೇಕಾದ್ರೆ ಈ ಥರ ಅಂಟು ಥರ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು, ಈಗ ಫೈನಲಾಗಿ ಕುದ್ದಿದೆ. ಇವಾಗ ಕೈಗೆ ಇದು ಅಂಟ್ಕೋಬೇಕು, ಅಷ್ಟು ಬಂದರೆ ಸಾಕಾಗುತ್ತೆ. ತೀರಾ ಗಟ್ಟಿಗೆ ಮಾಡಿಕೊಂಡ್ರೆ ಅದು ಬಾದಾಮ್ ಪುರಿನ ಅದರೊಳಗಡೆ ಎಜ್ಬಿಟ್ಟು ತೆಗಿಯೋಕ್ಕೆ ಕಷ್ಟ ಆಗುತ್ತೆ, ಅದು ಹಂಗೆ ತೀರಾ ಗಟ್ಟಿಯಾಗಿ ಕಚ್ಕೊಂಡ್ಬಿಡುತ್ತೆ. ಸೊ ಹಂಗಾಗಿ ಈ ಕನ್ಸಿಸ್ಟೆನ್ಸಿಲೇ ನೀವು ಪಾಕನ ಕಾಸ್ಕೋಬೇಕಾಗುತ್ತೆ.
ಪಾಕ ಎಲ್ಲನ ಕಾಸ್ಕೊಂಡ್ಮೇಲೆ ಅದನ್ನು ಸೈಡಿಗೆ ಎತ್ತಿಟ್ಬಿಟ್ಟು ಇವಾಗ ನಾನು ಬಾದಾಮ್ ಪುರಿನ ಮಾಡ್ಕೊಳ್ಳೋಕ್ಕೆ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಇನ್ನೊಮ್ಮೆ ಎಣ್ಣೆ ಹೆಚ್ಚಿಟ್ಟಿರ್ತೀವಲ್ವ, ಇನ್ನೊಮ್ಮೆ ಚೆನ್ನಾಗಿ ಕೈಲಿ ನಾದ್ಕೋಬೇಕು. ನಾದ್ಕೊಂಡ್ಮೇಲೆ ಚಪಾತಿ ಮಣೆ ತಗೊಂಡು ಈ ಥರ ಹಿಟ್ಟನ್ನ ಅರ್ಧ ಕೆಜಿ ಕಲಸಿರ್ತೀವಲ್ಲ, ಇದನ್ನು ಎರಡು ಹೋಲ್ಡ್ ಮಾಡ್ಕೋಬೇಕು. ಅಂದರೆ ಎರಡು ಉಂಡೆ ಮಾಡ್ಕೋಬೇಕು. ಎರಡು ಉಂಡೆ ಮಾಡಿಕೊಂಡು ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಅದನ್ನು ರೋಲ್ ಮಾಡ್ಕೋಬೇಕು ಉದ್ದಕ್ಕೆ. ಅದಾದಮೇಲೆ ನಾವು ಒಂದೇ ಸೈಜಲ್ಲಿ ನೀಟಾಗಿ ಈ ಥರ ಚಾಕುವಿನ ಸಹಾಯದಿಂದನಾದರೂ ಅಥವಾ ಕೈ ಸಹಾಯದಿಂದನಾದ್ರೂ ಮಾಡ್ಕೋಬೋದು. ಬಟ್ ಚಾಕು ಇಲ್ಲಿ ಒಂದೇ ಸಮನಾಗಿ ಕಟ್ ಮಾಡ್ಕೊಂಡು ಬಂದರೆ ನಮಗೆ ಉಂಡೆ ಮಾಡ್ಕೊಳ್ಳೋಕ್ಕೆ ಅದು ಈಸಿ ಆಗುತ್ತೆ. ಸೊ ಹಂಗಾಗಿ ಒಂದೇ ಸೈಜ್ನಲ್ಲಿ ಸಿಗುತ್ತಲ್ವ ಅನ್ನೋ ಕಾರಣಕ್ಕೆ ನಾನು ಇಲ್ಲಿ ಚಾಕುಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದೇ ಥರ ನಾವಿಲ್ಲಿ ಎಲ್ಲ ಉಂಡೆನೂ ಕೂಡ ಮೊದಲಿಗೆ ಒಂದು ಬ್ಯಾಚು ಈ ಥರ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡ್ಮೇಲೆ ಒಂದೊಂದೇ ತೊಗೊಂಡು ಅದಕ್ಕೆ ಸ್ವಲ್ಪ ಒಣ ಹಿಟ್ಟನ್ನ ಹಾಕ್ಕೋಬೇಕು. ಅಂದರೆ ಮೈದಾ ಹಿಟ್ಟಲ್ಲೇ ಲಟ್ಟಿಸ್ಕೋಬೇಕು. ಅದು ಚೆನ್ನಾಗಿ ಆರಾಮಾಗಿ ಲಟ್ಟಿಸ್ಕೋಬೋದು. ಇನ್ನು ಪೂರಿ ಚಪಾತಿ ಮಾಡ್ತೀವಲ್ಲ ಅದೇ ಥರ ಇರುತ್ತೆ, ಏನು ಪ್ರಾಬ್ಲಮ್ ಇರಲ್ಲ. ಬಟ್ ಚೆನ್ನಾಗಿ ಒಂದು ರೌಂಡ್ ಶೇಪಲ್ಲಿ ನೀಟಾಗಿ ಲಟ್ಟಿಸ್ಕೊಂಡು ಅದಕ್ಕೆ ನಾವು ಇವಾಗ ಬಾದಾಮ್ ಪುರಿ ಶೇಪ್ನ ಕೊಡಬೇಕಾಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇವಾಗ ರೌಂಡಿಗೆ ಲಟ್ಟಿಸ್ಕೊಂಡಿದ್ದೀನಿ. ಇದನ್ನು ಫಸ್ಟು ನಾವು ಒಂದು ಫೋಲ್ಡು ಈ ರೀತಿಯಾಗಿ ಮಡಚಬೇಕು. ಈ ಥರ ಮಡಚಿದ ಮೇಲೆ ಇನ್ನೊಂದು ಫೋಲ್ಡು ಈ ರೀತಿಯಾಗಿ ಮಡಿಸ್ತಾ ಇದ್ದೀನಿ. ಅದು ಕೋನ್ ಶೇಪಲ್ಲಿ ಬರಬೇಕು ಅದು ಆ ಥರ. ಆಮೇಲೆ ಆ ಕಡೆ ಈ ಕಡೆ ಸ್ವಲ್ಪ ಪ್ರೆಸ್ ಮಾಡಿ ಮತ್ತೆ ಮೇಲ್ ತುದಿನ ಇನ್ನೊಂದು ಸ್ವಲ್ಪ ಚಪಾತಿ ಇದರಲ್ಲಿ ಈ ಥರ ರೋಲ್ ಮಾಡ್ಕೊತೀನಿ. ಇವಾಗ ಅದು ಬಾದಾಮ್ ಪುರಿ ಶೇಪ್ ಬಂದಿದೆ, ನೀವು ನೋಡ್ತಾ ಇರ್ಬೋದು. ಈ ರೀತಿಯಾಗಿ ನಾನು ಎಲ್ಲವನ್ನು ಕೂಡ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಕೂಡ ಮಾಡಿಕೊಂಡು ಎಣ್ಣೆನೂ ಕೂಡ ಕಾಯೋಕ್ಕಿಟ್ಟಿದ್ದೆ, ಎಣ್ಣೆನೂ ಕೂಡ ಕಾಯ್ತಾ ಇರುತ್ತೆ ಸೈಡಲ್ಲಿ. ಅಷ್ಟರಲ್ಲಿ ಇವನ್ನೆಲ್ಲನೂ ಕೂಡ ಮಾಡ್ಕೋಬೇಕು, ಅರ್ಧಂಗೆ ಅರ್ಧಂಗೆ ಮಾಡ್ಕೋಬೇಕು. ಇಲ್ಲಿ ನೋಡ್ತಾ ಇರ್ಬೋದು ಲೇಯರ್ ಲೇಯರಾಗೂ ಕೂಡ ಇದೆ. ಇದನ್ನು ಎಣ್ಣೆಲಿ ಕರ್ಕೊಂಡ್ಮೇಲೆ ಇನ್ನೂ ಚೆನ್ನಾಗಿ ಬರುತ್ತೆ. ಇವಾಗ ತೋರಿಸ್ತೀನಿ. ಇಷ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಎಣ್ಣೆನೂ ಕೂಡ ಕಾಯಕ್ಕಿಟ್ಟಿದ್ದೆ, ಎಣ್ಣೆನೂ ಕೂಡ ಕಾದಿದೆ. ಎಣ್ಣೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಕಾಸ್ಕೊಳ್ಳಿ, ತೀರಾ ಹೈ ಫ್ಲೇಮಲ್ಲಿ ಕಾಸೋಕ್ಕೆ ಹೋಗಬೇಡಿ. ಯಾಕಂದರೆ ಬಾದಾಮ್ ಪುರಿನ ಹಾಕಿದ ತಕ್ಷಣವೇ ಜಾಸ್ತಿ ಬೇಗನೆ ಬೇಯೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಎಲ್ಲ ಕಡೆಯೂ ನೀಟಾಗಿ ಬೆಂದಿರಲ್ಲ. ಸೊ ಹಂಗಾಗಿ ಒಂದು ಮೀಡಿಯಮಾಗಿ ಎಣ್ಣೆನ ಕಾಯಿಸ್ಕೊಂಡು ನಿಧಾನಕ್ಕೆ ಪೂರಿನ ಎಣ್ಣೆ ಒಳಗಡೆ ಕರ್ಕೋಬೇಕಾಗುತ್ತೆ. ಎಲ್ಲ ಸೈಡೂ ಕೂಡ ಮಗ್ಚಕಾಯಿ ತೊಗೊಂಡು ನೀಟಾಗಿ ಈ ಥರ ಮಗುಚ್ಕೊಂಡು ಮಗುಚ್ಕೊಂಡು ಎಲ್ಲ ಕಡೆಯೂ ಬೇಯಿಸ್ಕೋಬೇಕಾಗುತ್ತೆ. ಒಂದೇ ಸಲ ಒಂದು 5ರಿಂದ 6 ಮಾಡ್ಕೊಂಬಿಡ್ಬೋದು ಎಣ್ಣೆ ಒಳಗಡೆ ಹಾಕ್ಕೊಂಡು. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ನಾನು ಮಗ್ಚಕಾಯಿಯಿಂದ ಈ ಥರ ತೊಗೊಂಡು ನೀಟಾಗಿ ಒಂದೊಂದು ಕಡೆಯೇ ಮೀಡಿಯಮ್ ಫ್ಲೇಮಲ್ಲೇ ಅದು ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ಕ್ರಿಸ್ಪಿಯಾಗಿ ಆ್ಯಂಡ್ ನೋಡೋಕ್ಕೆ ಕಲರ್ ಚೇಂಜ್ ಆಗುತ್ತೆ, ಬೆಂದಿದೆ ಅಂತ ನಮಗೆ ಗೊತ್ತಾಗುತ್ತೆ. ಅಲ್ಲಿವರೆಗೂ ನಾವು ಇದನ್ನು ಬೇಯಿಸ್ಕೋಬೇಕಾಗುತ್ತೆ. ನಾನಿವಾಗ ಬೇಯಿಸ್ಕೊತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮೈದಾ ಹಿಟ್ಟಲ್ವ ಮಾಡ್ಕೊಂಡಿರೋದು ನಾವು, ಎಲ್ಲ ಕಡೆಯೂ ನೀಟಾಗಿ ಅದು ಬೆಂದಿರುತ್ತೆ ಆ್ಯಂಡ್ ನಮಗೆ ತಿನ್ನಬೇಕಾದ್ರೆ ಅದು ಹಸಿ ಹಸಿನ ಫೀಲ್ ಇರಲ್ಲ. ಅದಕ್ಕೋಸ್ಕರ ನೀಟಾಗಿ ಎಲ್ಲ ಕಡೆಯೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ನೋಡ್ತಾ ಇರ್ಬೋದು, ಕರೆಕ್ಟಾಗಿ ನಾನು ಎಲ್ಲ ಕಡೆಯೂ ಫ್ರೈ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಎಷ್ಟು ಕ್ರಿಸ್ಪಿಯಾಗಿ ಕೂಡ ಕಾಣ್ತಿದೆ ಅಂತ ಅಂದ್ಬಿಟ್ಟು. ಇವಾಗ ನಾನು ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ.
ಒಂದು 5ರಿಂದ 6 ಒಂದು ಬ್ಯಾಚಲ್ಲಿ ಬೇಯಿಸ್ಕೊಬಿಡ್ಬೋದು. ಇವಾಗ ನಾನು ಇದನ್ನೆಲ್ಲನೂ ಕೂಡ ಎತ್ತಿ ಒಂದು ಪ್ಲೇಟಿಗೆ ಇಟ್ಕೊಂಡು ನೆಕ್ಸ್ಟು ಇನ್ನೊಂದು ಬ್ಯಾಚ್ ಕೂಡ ನಾನು ಬೇಯಿಸ್ಕೊತೀನಿ. ಅರ್ಧ ಅರ್ದಿದ ತಕ್ಷಣವೇ ಸ್ವಲ್ಪ ಬೇಯಿಸ್ಕೋಬೇಕು, ಇಲ್ಲ ಅಂತ ಅಂದರೆ ಅದು ಡ್ರೈ ಅನಿಸ್ಬಿಡುತ್ತೆ. ಸೊ ಹಂಗಾಗಿ ನಾನು ಸ್ವಲ್ಪನೇ ಹರ್ಕೊಂಡು ಸ್ವಲ್ಪನೇ ಬೇಯಿಸ್ಕೊತಾ ಇದ್ದೀನಿ. ಇವಾಗ ಈ ಬ್ಯಾಚ್ನು ಕೂಡ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಇಲ್ಲಿ 7 ಬಾದಾಮ್ ಪುರಿನ ಬೇಯೋಕೆ ಹಾಕಿ ಪಾಕನ ಸೈಡಿಗೆ ಇಟ್ಕೊಂಡು ಫಸ್ಟ್ ಹಾಕಿರೋ ಬ್ಯಾಚ್ನ ಇಲ್ಲಿ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಸಕ್ಕರೆ ಪಾಕ ತೀರಾ ತಣ್ಣಗೂ ಆಗಬಾರ್ದು, ತೀರಾ ಸುಡ್ತಾನೂ ಇರಬಾರ್ದು, ಒಂದು ಮೀಡಿಯಮಲ್ಲಿ ಇರಬೇಕು. ಆವಾಗಲೇ ನೀಟಾಗಿ ಬಾದಾಮ್ ಪುರಿಗೆ ಪಾಕ ಅಂಟ್ಕೊಳ್ಳೋದು. ಫಸ್ಟು ಇವಾಗ ನಾನು ಎಲ್ಲ ಬಾದಾಮ್ ಪುರಿನೂ ಫಸ್ಟ್ ಬೇಯಿಸ್ಕೊಂಡಿರೋದೆಲ್ಲನೂ ಪಾಕಕ್ಕೆ ಹಾಕ್ಬಿಟ್ಟು ಅದನ್ನು ಸೈಡಲ್ಲಿ ಎತ್ತಿಟ್ಕೊತೀನಿ. ಒಂದು 5 ನಿಮಿಷನಾದರೂ ಅದು ಪಾಕದೊಳಗಡೆ ಚೆನ್ನಾಗಿರಬೇಕು. ಅಷ್ಟರಲ್ಲಿ ಇನ್ನೊಂದು ಬ್ಯಾಚ್ ಕೂಡ ರೆಡಿಯಾಗಿರುತ್ತೆ. ಅದು ತುಂಬ ಬಿಸಿ ಇರುತ್ತೆ ಅಲ್ವ, ಅದನ್ನ ಎಣ್ಣೆಯಿಂದ ತೆಗೆದು ಒಂದು 5 ನಿಮಿಷನಾದರೂ ಆಚೆ ಬಿಟ್ಬಿಟ್ಟು ಆಮೇಲೆ ಪಾಕದಲ್ಲಿ ಹಾಕಬೇಕು. ಇದೇ ಥರ ಒಂದು ಬ್ಯಾಚು ತೆಗ್ದಂಗೆ ತೆಗ್ದಂಗೆ ಪಾಕದಲ್ಲಿ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಿಂದ ತೆಗೆದ್ಮೇಲೆ ಒಂದು 5 ನಿಮಿಷ ಬಿಟ್ಟು ಆಮೇಲೆ ಆಮೇಲೆ ತಕ್ಕೊತಾ ಇದ್ದೀನಿ. ಇವಾಗ ಇದನ್ನು ಫಸ್ಟ್ ಬ್ಯಾಚು ಪಾಕದಲ್ಲಿ ಹಾಕಿದ್ದೆ ಅಲ್ವ, ಅದು ಚೆನ್ನಾಗಿ ಪಾಕ ಹೀರ್ಕೊಂಡಿದೆ. ಇಲ್ಲಿ ನೋಡ್ತಾ ಇರ್ಬೋದು. ಇವಾಗ ಒಂದು ಸ್ಟೈನರ್ಗೆ ನಾನು ಇದೆಲ್ಲನೂ ಕೂಡ ಪಾಕನ ನೀಟಾಗಿ ಬಸ್ದ್ಬಿಟ್ಟು ಇಟ್ಕೊತಾ ಇದ್ದೀನಿ. ಇಷ್ಟೂ ಕೂಡ ಮಾಡ್ಕೊಂಡ್ಮೇಲೆ ನಾನೀಗ ಎರಡನೇ ಬ್ಯಾಚ್ ಕೂಡ ಹಾಕಿದ್ನಲ್ವ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದೇ ಥರನೇ ಮಾಡ್ಕೋಬೇಕು. ಎಲ್ಲ ಒಂದೇ ಸಲ ಹಾಕಿಕ್ಬಿಟ್ಟು ಆಮೇಲೆ ಒಂದೇ ಸಲ ಪಾಕದಲ್ಲಿ ಹಾಕ್ತೀನಿ ಅಂದರೆ ಆ ಬಾದಾಮ್ ಪುರಿಗೆ ಪಾಕ ಚೆನ್ನಾಗಿ ಇಟ್ಕೊಳ್ಳಲ್ಲ. ಸೊ ಹಂಗಾಗಿ ನಾವು ಒಂದು ಬ್ಯಾಚ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಫಸ್ಟ್ ಬ್ಯಾಚ್ ಮಾಡಿರೋದನ್ನ ಪಾಕದಲ್ಲಿ ನೆನೆಯಕ್ಕೆ ಬಿಟ್ಬಿಡಬೇಕು. ಆಮೇಲೆ ಇನ್ನೊಂದು ಸಲ ಎಣ್ಣೆಲಿ ಎಲ್ಲನೂ ಬಾದಾಮ್ ಪುರಿ ಕರ್ಕೊಂಬರೋ ಅಷ್ಟರಲ್ಲಿ ಇನ್ನೊಂದು ಬ್ಯಾಚ್ದು ಅಷ್ಟರಲ್ಲಿ ಪಾಕ ಎಲ್ಲ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಆವಾಗ ಇನ್ನೊಂದು ಬ್ಯಾಚಿಂದ ಪಾಕಕ್ಕೆ ತಂದು ಹಾಕ್ಬಿಡ್ಬೋದು. ಸೊ ಇದೇ ಥರ ಎಲ್ಲ ಮಾಡಿಕೊಂಡು ಒಂದು ಪ್ಲೇಟ್ಗೆ ನಾನಿಲ್ಲಿ ಇಟ್ಕೊಂಬಿಟ್ಟು ಇವಾಗ ಇದಕ್ಕೆ ನಾನು ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಬರುತ್ತಲ್ಲ, ಅದನ್ನು ಯೂಸ್ ಮಾಡ್ತಾಯಿದ್ದೀನಿ. ಮನೇಲಿ ಫ್ರೆಶ್ ಕೊಬ್ಬರಿ ತುರಿ ಇದೆ ಅಂದರೂ ಕೂಡ ನೀವು ಅದನ್ನು ಯೂಸ್ ಮಾಡ್ಬೋದು. ನನ್ನ ಮನೇಲಿ ಇರಲಿಲ್ಲ, ಸೊ ಹಂಗಾಗಿ ನಾನು ಅಂಗಡಿಯಿಂದನೇ ಇದು ಕೊಕೊನಟ್ ಪೌಡರ್ ಬರುತ್ತಲ್ವ, ಅದನ್ನು ತೊಗೊಂಡು ಬಂದಿದ್ದೀನಿ. ಅದನ್ನು ಇದ್ರ ಮೇಲೆ ಸ್ಪ್ರಿಂಕಲ್ ಮಾಡ್ಕೋಬೇಕು. ನಾವು ಪಾಕದಿಂದ ತೆಗೆದ ತಕ್ಷಣವೇ ಇದನ್ನು ಸ್ಪ್ರಿಂಕಲ್ ಮಾಡಿಕೊಂಡ್ರೆ ಅದು ನೀಟಾಗಿ ಬಾದಾಮ್ ಪುರಿಗೆ ಕಚ್ಕೊಳ್ಳುತ್ತೆ, ಅಂದರೆ ಆ ಪುಡಿ ಅಂಟ್ಕೊಳ್ಳುತ್ತೆ. ಇಲ್ಲ ಅಂತ ಅಂದರೆ ಅದು ಅಂಟ್ಕೊಳ್ಳಲ್ಲ. ಸೊ ಹಂಗಾಗಿ ಪಾಕದಿಂದ ತೆಗೆದ ತಕ್ಷಣವೇ ನಾವು ಒಂದು 5 ಸೆಕೆಂಡ್ಸ್ ಆದಮೇಲೆ ಈ ಥರ ಎಲ್ಲನೂ ನೀಟಾಗಿ ಕೊಬ್ಬರಿ ಪುಡಿನ ಹಾಕ್ಕೋಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ತೋರಿಸ್ತಾ ಇದ್ದೀನಿ, ಇಷ್ಟು ಚೆನ್ನಾಗಿ ಕಾಣ್ತಿದೆ. ತಿನ್ನೋಕ್ಕೂ ಕೂಡ ಟೇಸ್ಟ್ ಅಷ್ಟೇ ಚೆನ್ನಾಗಿರುತ್ತೆ. ನಾನು ಇಷ್ಟು ತೋರಿಸ್ದೆ ಮಾಡಿ ಫಸ್ಟು. ಅದಾದಮೇಲೆ ನಾನು ಅರ್ಧ kg ಹಿಟ್ಟಲ್ಲಿ ಒಂದು 35ರಿಂದ 40 ಬಾದಾಮ್ ಪುರಿನ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇಷ್ಟು ಪೂರಿಗಳು ಆಗಿದ್ದಾವೆ. ಆ್ಯಂಡ್ ಇದನ್ನು ತೋರಿಸ್ತೀನಿ, ನೋಡ್ಬೋದು ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಒಳಗಡೆ ಮೇಲೆ ಕ್ರಂಚಿ ಆಗಿದೆ ಅಂತಲೂ ಕೂಡ ನಾನಿಲ್ಲಿ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ. ಅಂದರೆ ಈ ಥರ ಕೈಲೇ ಮುರಿದ್ಬಿಟ್ಟು ತೋರಿಸ್ತೀನಿ, ನೀವು ನೋಡ್ತಾ ಇರ್ಬೋದು. ಆ್ಯಂಡ್ ಒಳಗಡೆ ಎಲ್ಲ ಒಂಥರ ಸಕ್ಕರೆ ಪಾಕ ಚೂಸಿ ಚೂಸಿಯಾಗಿ ಆ್ಯಂಡ್ ಮೇಲೆ ಕ್ರಂಚ್ ಕ್ರಂಚಿ ಆಗಿದೆ. ತುಂಬ ಟೇಸ್ಟಿಯಾಗಿ ಕೂಡ ಇತ್ತು. ಫಸ್ಟ್ ಟೈಮ್ ನಾವು ನಮ್ಮ ಮನೆಯಲ್ಲಿ ಟ್ರೈ ಮಾಡಿದ್ದು. ಮಿಸ್ ಮಾಡ್ದಲೇ ಮನೇಲಿ ಟ್ರೈ ಮಾಡಿ. ಆ್ಯಂಡ್.
ಇಲ್ಲಿ ನೋಡ್ತಾ ಇರ್ಬೋದು, ಲೇಯರ್ ಲೇಯರಾಗಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ನಾವು ಮನೇಲೇ ಸೇಮ್ ಮದುವೆ ಮನೇಲಿ ಯಾವ ರೀತಿ ಇರುತ್ತೋ ಸೊ ಸೇಮ್ ಹಂಗೆ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಜಸ್ಟ್ ಇದು ವಿಡಿಯೋಗೋಸ್ಕರ ಈ ಥರ ಡೆಕೋರೇಟ್ ಮಾಡಿದ್ದು, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಆ್ಯಂಡ್ ಈ ರೆಸಿಪಿನ ನೀವು ಮನೇಲಿ ಮಿಸ್ ಮಾಡ್ದಲ್ಲೇ ಟ್ರೈ ಮಾಡಿ, ಹೇಗೆ ಬಂದಿತ್ತು ಅಂತ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, support ಮಾಡಿ. ಆ್ಯಂಡ್ ಎಲ್ಲರಿಗೂ ನೆಕ್ಸ್ಟು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.